ವಿಮಾನ ದುರಂತದಲ್ಲಿ ಮಹಾರಾಷ್ಟ್ರ DCM ದಿಗ್ಗಜ ನಾಯಕ ಅಜಿತ್ ಪವಾರ್ ಸಾವನ್ನಪ್ಪಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಮಾನ ದುರಂತದ ಬಗ್ಗೆ ತನಿಖೆಯನ್ನ ನಡೆಸಲಿರುವ AAIB ಅಧಿಕಾರಿಗಳು, ಅಂದರೆ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋ ಅಂತಲೇ ಇರುತ್ತೆ, ಆ ಒಂದು ಬ್ಯೂರೋಯಿಂದ ಈಗ ಇನ್ವೆಸ್ಟಿಗೇಷನ್ ಆರಂಭವಾಗಿದೆ. ಮಹಾರಾಷ್ಟ್ರದ ಬಾರಾಮತಿ ಬಳಿ ಸಂಭವಿಸಿದಂತಹ ವಿಮಾನ ದುರಂತ, ಹಾಗಾಗಿ ಈ ಒಂದು ಇನ್ವೆಸ್ಟಿಗೇಷನ್ ಸದ್ಯಕ್ಕೆ ತೀರಾ ಅಗತ್ಯತೆ ಇದೆ. ಏನಾಯಿತು, ಹೇಗಾಯಿತು, ಯಾಕಾಯಿತು ಎಲ್ಲವೂ ಕೂಡ ಇಲ್ಲಿ ಪ್ರಮುಖವಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ. ಹಾಗಾಗಿ ಈಗ ಸದ್ಯಕ್ಕೆ ಒಂದು ವಿಮಾನ ದುರಂತದ ಬಗ್ಗೆ ಅಧಿಕಾರಿಗಳು ತನಿಖೆಯನ್ನ ನಡೆಸಲಿದ್ದಾರೆ. ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋಯಿಂದ ತನಿಖೆ ನಡೀತಾ ಇದೆ. ಮಹಾರಾಷ್ಟ್ರದ ಬಾರಾಮತಿ ಬಳಿ ಸಂಭವಿಸಿದಂತಹ ವಿಮಾನ ದುರಂತ ಶೋಕಾಚರಣೆಗೆ ಕಾರಣವಾಗ್ಬಿಟ್ಟಿದೆ. ಎಲ್ಲರೂ ಕೂಡ ಶೋಕದಲ್ಲೇ ಮುಳುಗ್ಬಿಟ್ಟಿದ್ದಾರೆ. ಯಾವುದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಮನಸ್ಥಿತಿಯಲ್ಲಿ ಯಾರೂ ಇಲ್ಲ. ಕುಟುಂಬದವರಾಗಲಿ, ರಾಜಕೀಯ ನಾಯಕರಾಗಲಿ, ಪ್ರತಿಪಕ್ಷಗಳಾಗಲಿ, ಕಾರ್ಯಕರ್ತರಾಗಲಿ, ಇನ್ನು ಅಜಿತ್ ಪವಾರ್ನ ದಾದಾ ಅಂತ ಕರೀತಾ ಇದ್ದಂಥ ಅಭಿಮಾನಿಗಳಿಗಾಗಲಿ ಇದನ್ನು ಒಪ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಕುಟುಂಬಸ್ಥರ ಆಕ್ರಂದನ ಒಂದು ಕಡೆ, ಅದರಲ್ಲೂ ಅಜಿತ್ ಅವರ ಅಭಿಮಾನಿಗಳು ಯಾವಾಗ ಈ ರೀತಿ ಘಟನೆ ಆಗೋಯ್ತೋ ಸ್ಥಳಕ್ಕೆ ದಾಂಗುಡಿ ಇಡ್ತಾ ಇದ್ದಾರೆ. ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಸದ್ಯಕ್ಕೆ ಪೊಲೀಸರು ಹರಸಾಹಸ ಪಡುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ಎರಡು ದಿನ ಶೋಕಾಚರಣೆಯನ್ನ ಹೇಳಲಾಗಿದೆ. ಮಹಾರಾಷ್ಟ್ರದಲ್ಲಿ ಹಲವಾರು ದಿಗ್ಗಜ ನಾಯಕರು, ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು, ಬೇರೆ ಬೇರೆ ರಾಜ್ಯದ ನಾಯಕರು ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಕಾಲ ಕಳೆದಂಥ ಸಂದರ್ಭಗಳನ್ನು, ರಾಜಕೀಯ ಚಟುವಟಿಕೆಗಳಲ್ಲಿ ಅವ್ರು ಹಾಕ್ತಾ ಇದ್ದಂಥ ಒಂದು ತಂತ್ರಗಾರಿಕೆಯನ್ನು ಎಲ್ಲರೂ ಕೂಡ ಸ್ಮರಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ನೊಂದುಕೊಂಡು ತಮ್ಮ ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ, ಟ್ವೀಟ್ ಮಾಡ್ತಾ ಇದ್ದಾರೆ. ಹೇಗಾಯಿತು ಇಂಥದ್ದೊಂದು ಘಟನೆಯನ್ನು ಒಪ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಅನ್ನುವಂಥ ನೋವಿನಲ್ಲಿ ಇದೀಗ ಇಡೀ ಒಂದು ಒಂದು ಕಡೆ ದೇಶಕ್ಕೆ ಒಂದು ಆಶ್ಚರ್ಯವಾಗ್ಬಿಟ್ಟಿದೆ, ಏನೆಲ್ಲ ಆಗೋಯ್ತು ಬೆಳ್ಳಂಬೆಳಿಗ್ಗೆ ಅನ್ನುವಂಥ ನಿಟ್ಟಿನಲ್ಲಿ. ಎಂಟು ಗಂಟೆಗೆ ಸಹಜವಾಗಿಯೇ ಮುಂಬೈಯಿಂದ ತಮ್ಮ ಪ್ರಯಾಣವನ್ನು ಬೆಳೆಸಿರ್ತಾರೆ. ಇನ್ನು ತವರು ಕ್ಷೇತ್ರದಲ್ಲಿ ಚುನಾವಣಾ ರ್ಯಾಲಿಗಳಿರೋದ್ರಿಂದ ಇವರ ಒಂದು ಉಪಸ್ಥಿತಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸುವಂಥ ನಿಟ್ಟಿನಲ್ಲಿ ಹೊರಟಿರ್ತಾರೆ. ಹಾಗಾಗಿ ಒಂದಷ್ಟು ಚಿಂತನೆಗಳಿರುತ್ತೆ, ಹೀಗೆ ಮಾಡಬೇಕು, ಹೀಗೆ ಸಾಗಬೇಕು, ಗೆಲುವನ್ನು ಸಾಧಿಸುವಂಥ ನಿಟ್ಟಿನಲ್ಲಿ ಏನೆಲ್ಲ ಯೋಜನೆಗಳನ್ನು ಮಾಡಬೇಕು. ಇವರ ಯೋಜನೆಗಳು ಬಹಳಷ್ಟು ಜನರಿಗೆ ಮಾದರಿಯಾಗಿತ್ತು. ಹಾಗಾಗಿ ಬಹಳಷ್ಟು ಅನುಭವಿ ರಾಜಕಾರಣಿ ಎನ್ನುವಂಥ ಹೆಗ್ಗಳಿಕೆ ಇವ್ರ ಮೇಲಿತ್ತು. ಸದ್ಯಕ್ಕೆ ಇವತ್ತು ನಡೆದಿರುವಂಥ ದುರಂತ ಎಲ್ಲರನ್ನ ಶೋಕಾಚರಣೆಗೆ ತಳ್ಳಿಬಿಟ್ಟಿದೆ. ಮುಂದೇನು ಅನ್ನುವಂಥ ಪ್ರಶ್ನೆ ಒಂದು ಕಡೆ, ಆಧಾರ ಸ್ತಂಭವಾಗಿದ್ರು ಆ ಒಂದು ಆಧಾರವೇ ಇಲ್ಲದಂತಾಗ್ಬಿಟ್ಟಿದೆ. ಆಡಳಿತಾರೂಢ ಮಹಾಯುತಿ ಮೈತ್ರಿಕೂಟಕ್ಕೆ ದೊಡ್ಡ ಹೊಡೆತ ಇವರು ಇಲ್ಲದೆ ಇರೋದು. ಇನ್ನು ಮುಂದೆ ಅದನ್ನು ನಡೆಸೋದಕ್ಕೂ ಕೂಡ ಒಂದು ಒಂದಷ್ಟು ಬಹಳಷ್ಟು ಆಧಾರ ಸ್ತಂಭವಾಗಿ ಇವರು ಕಾಣಿಸಿಕೊಂಡಿರೋದ್ರಿಂದ ಇವರಿಲ್ಲದೆ ಮುಂದೇನು ಅನ್ನುವಂಥ ಪ್ರಶ್ನೆ ಕಾಡತೊಡಗಿದೆ. ಅದರಲ್ಲೂ ಕೂಡ ಕಠಿಣ ಆಡಳಿತಗಾರ, ನುರಿತ ಅನುಭವಿ, ನುರಿತ ನಿರ್ಧಾರ, ಎಕ್ಸ್ಪೀರಿಯನ್ಸ್ಡ್ ನಿರ್ಧಾರ, ಹೀಗಿರಬೇಕು ಅಂದರೆ ಹೀಗೇ ಇರಬೇಕು ಎನ್ನುವಂಥ ಒಂದು ತೀಕ್ಷ್ಣವಾದ ಮನೋಭಾವನೆ, ಅಷ್ಟು ಅಷ್ಟು ತೀಕ್ಷ್ಣವಾಗಿ ಆಲೋಚನೆಯನ್ನು ಮಾಡ್ತಾ ಇದ್ದಂಥ ಅಜಿತ್ ಪವಾರ್ ಇನ್ನಿಲ್ಲ ಎನ್ನುವಂಥ ಸುದ್ದಿ ಒಂದು ಕಡೆ ಬರ ಸಿಡಿಲಿನಂತೆ ಬರ್ತಿದೆ.